All in one Kannada ಚಾನಲ್ಗೆ ತಮಗೆ ಸ್ವಾಗತ. ಬನ್ನಿ ನೋಡೋಣ ಇವತ್ತಿನ ವಿಡಿಯೋ. ನಾನು ನಿಮ್ಮ ರಾಜಾ ಸಾಬ್. ಇವತ್ತು ನಾನು ನಿಮಗೆ ಒಂದು ಸಮಸ್ಯೆಯ ಬಗ್ಗೆ ಪರಿಹಾರ ತಿಳಿಸೋದಕ್ಕೆ ಬಂದಿದ್ದೀನಿ. ನಾನು ಈ ಮೊದಲು ಆನ್ಲೈನ್ನಲ್ಲಿ ಪ್ಯಾನ್ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸಿದ್ದೆ, ಕೇವಲ ಆಧಾರ್ ಕಾರ್ಡ್ ನಂಬರಿಂದ ಅಥೆಂಟಿಕೇಷನ್ ಮಾಡೋದಕ್ಕೆ. ಅದು ತುಂಬ ಒಂದು ಸಿಂಪಲ್ ಆದ ಪ್ರೋಸೆಸ್ ಇತ್ತು. ಆದರೆ ಸಾಕಷ್ಟು ಜನರಿಗೆ ಅದರ ಬಗ್ಗೆ ಗೊತ್ತಾಗಲಿಲ್ಲ. ಸಾಕಷ್ಟು ನಾನು ಕಾಲ್ ಮಾಡಿ ಕಮೆಂಟ್ ಮಾಡಿ ಇದು ಮಾಡಿದರು. ಏನಪ್ಪ ಅಂದರೆ ಅವ್ರು ಮಾಡ್ತಾ ಇರೋದು ಏನು ತಪ್ಪಪ್ಪ ಅಂದರೆ ಕೇವಲ ಲೆಟರ್ಸ್ ಒಂದು ಸ್ಪೆಲ್ಲಿಂಗ್ ಅಥವಾ ಎರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಅದರಿಂದ ಅದು ಎಲ್ಲ ಅಪ್ಲಿಕೇಶನ್ ಫುಲ್ ಹೋಗುತ್ತೆ, ಲಾಸ್ಟಿಗೆ ಹೋಗಿ ಅಥೆಂಟಿಕೇಷನ್ ಫೇಲ್ ಅನ್ನುತ್ತೆ. ಅದು ಏ ಏನು ಏನು ಪ್ರಾಬ್ಲಮ್ ಅಂದರೆ ನೋಡಿ, ಇಲ್ಲಿ ನೋಡಿ, ನನ್ನ ಒಂದು ಆಧಾರ್ ಕಾರ್ಡ್ ಇದೆ, ಇದರಲ್ಲಿ ನನ್ನ ಹೆಸರಿದೆ, ಇಲ್ಲಿ R A J E S A B ಅಂತಿದೆ. ನಾವು ಆ್ಯಸ್ ಯೂಶಲಿ ಏನು ಆರ್ ರಾಜಾ ಸಾಬ್ ಅಂದರೆ R A J A S A B ಅಂತ ಬರಿತೀವಿ. ಅದೇ ಥರ ಟೈಪ್ ಮಾಡಿ ಟೋಕನ್ ನಂಬರ್ ತೊಗೊಂಡ್ಬಿಡ್ತಾರೆ ಕೆಲವೊಬ್ಬರು. ಆದರೆ ಅದು ಎಕ್ಸಾಕ್ಟಾಗಿ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆ ಅದನ್ನೇ ನೀವು ಟೈಪ್ ಮಾಡಬೇಕು. ಟೈಪ್ ಮಾಡಿದರೆ ನಿಮಗೆ ಒಂದು PAN card application ಸಕ್ಸಸ್ಫುಲ್ ಆಗುತ್ತೆ. ನೋಡಿ, ಅವತ್ತು ನಾನು ಮಾಡಿದಂಥ ಪ್ಯಾನ್ ಕಾರ್ಡ್ ಅಪ್ಲಿಕೇಶನ್ನು ನನ್ನ ಒಂದು ಪ್ಯಾನ್ ಕಾರ್ಡ್ ಬಂದಿದೆ. ಸಾಕಷ್ಟು ಜನ ಕೂಡ ಕೇಳಿದರು, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಬಂದಮೇಲೆ ತೋರಿಸಿ ಸರ್ ಅಂತ. ಅದು ಇದು ನನ್ನ ಪ್ಯಾನ್ ಕಾರ್ಡ್ ವಿತೌಟ್ ಸೈನ್ ಬಂದಿದೆ, ಹೊಸ ಪ್ಯಾನ್ ಕಾರ್ಡು. ನೀವು ಈ ರೀತಿ ನಾನು ತೋರ್ ಹೇಳಿರ್ತಕ್ಕಂಥ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡಿದರೆ ಈ ರೀತಿಯಾದಂಥ PAN card within seven ಡೇಸ್ನಲ್ಲಿ ನಿಮಗೆ ಬಂದು ಸೇರುತ್ತೆ. ಅದು ಅಕಸ್ಮಾತ್ ಲೇಟ್ ಆದರೆ ಅದು ಕೊರಿಯರ್ನವರ ಒಂದು ಡಿಫೆಕ್ಟ್ ಆಗಿರುತ್ತೆ, ಸರ್ಕಾರದ ಯಾವುದೇ ಡಿಫೆಕ್ಟ್ ಇರಲ್ಲ. ಹಂಗಾಗಿ ನೀವು ನಾನು ಹೇಳ್ತಕ್ಕಂಥ ಒಂದು ಎಕ್ಸಾಂಪಲನ್ನು ಫಾಲೋ ಮಾಡಿ ಕರೆಕ್ಟಾಗಿ ಅಪ್ಲೈ ಮಾಡಿದರೆ ನಿಮ್ಮ ಒಂದು PAN card C within seven ಡೇಸ್ನಲ್ಲಿ ನಿಮ್ಮ ಕೈ ಸೇರುತ್ತೆ. ಅದು ಕೂಡ ಸಿಂಪಲ್ಲಾಗಿ ಕೇವಲ ಆಧಾರ್ ನಂಬರಿಂದ ಒಂದು ನೂರ ಇಪ್ಪತ್ತೊಂದು ರೂಪಾಯಿ ಏನು ಗೌರ್ಮೆಂಟ್ ಫೀಸ್ ಇದೆ ಅಷ್ಟರಲ್ಲೇ ನೀವು ಪ್ಯಾನ್ ಕಾರ್ಡ್ ಮಾಡ್ಬೇಕಂದ್ರೆ ಮುನ್ನೂರು ನಾನ್ನೂರು ಕೇಳ್ತಾರೆ ಬೇರೆ ಕಡೆ ಹೋದರೆ. ನೀವೇ ಅಪ್ಲೈ ಮಾಡ್ಕೊಂಡು ನಿಮ್ಮ ಮೊಬೈಲಿಂದ ಮಾಡ್ಬೋದು ಅಥವಾ ನಿಮ್ಮ ಕಂಪ್ಯೂಟ್ರಿಂದ ಕೂಡ ನೀವು ಮಾಡ್ಬೋದು. ಮಾಡೋದ್ರಿಂದ ಇಂದು ಒಂದು ಸಿಂಪಲ್ ಆದಂಥ ಒಂದು ಸಣ್ಣ ತಪ್ಪಿನಿಂದ ನೀವು ಸಾಕಷ್ಟು ಸರಿ ನಾಲ್ಕೈದು ಸರಿ ದುಡ್ಡು ಕೂಡ ಕಟ್ಟಾದವರು ಇದ್ದಾರೆ, ಅವರು ನನ್ನ ಕಾಲ್ ಮಾಡಿದರು. ಹಂಗಾಗಿ ನೀವು ಈ ತಪ್ಪನ್ನು ಮಾಡಬೇಡಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆ ಅದನ್ನೇ ನೀವು ಟೈಪ್ ಮಾಡಿ. ಆಮೇಲೆ ನಿಮ್ಮದು ಒನ್ ಅಂಡ್ ಸಿಂಗಲ್ ಲೆಟರ್ ಇರ್ತದೆ ನೋಡಿ. ಎಕ್ಸಾಂಪಲ್ ರಾಜಾ ಸಾಬ್ ಎನ್ ಅಂತ ಇತ್ತು ಅನ್ಕೊಳ್ರಿ, ಎನ್ ಇದ್ರೆ ಬರಲ್ಲ. ಹಂಗಾಗಿ ಮೊದಲು ಇದನ್ನು ನೀವು ನೆನಪಿಟ್ಕೊಳ್ಳಿ. ಹಂಗೇನಾದ್ರು ಈ ಸಿಂಗಲ್ ಲೆಟರ್ ಇದ್ದರೆ ನೀವು ಇ ಕೆ ವೈ ಸಿ ಅಂತ ಇನ್ನೊಂದು ಇ ಇ ಸೈನ್ ಅಂತ ಇನ್ನೊಂದು ಆಪ್ಷನ್ ಇದೆ, ಅದನ್ನು ನೀವು ಓಕೆ ಮಾಡಿ ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಿ ಆ ಲಾಸ್ಟಿಗೆ ಬಂದಿರತಕ್ಕಂಥ ಅಕ್ನಾಲಜ್ಮೆಂಟನ್ನು ಮತ್ತೆ ಫೋಟೋನ ಹಚ್ಚಿ ಅದನ್ನು ಪುಣೆ ಅಡ್ರೆಸ್ಸಿಗೆ ಕಳಿಸ್ಬೇಕಾಗುತ್ತೆ. ಇದನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಿಮ್ಮ ಒಂದು ಕೈ ಸೇರುತ್ತೆ. ಧನ್ಯವಾದಗಳು ನಮ್ಮ ಒಂದು ವಿಡಿಯೋನ ನೋಡಿದ್ದಕ್ಕೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕೆಳಗಡೆ ಕಾಣಿಸ್ತಾ ಇದೆ ಸಬ್ಸ್ಕ್ರೈಬ್ ಬಟನ್, ಅದನ್ನು ನೀವು ಒತ್ತೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.